ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. drone Prathap ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಡ್ರೋನ್ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದವರು. ಫ್ಯಾಕ್ಟ್ ಚೆಕ್ ಆದಮೇಲೆ ಕನ್ನಡ ನ್ಯೂಸ್ ಚಾನೆಲ್ಗಳಲ್ಲೂ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸರಾಗಿದ್ದವರು drone Prathap ಅವರು. ಇಂತಿಪ್ಪ drone Prathap ಅವರು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದು ಆಯಿತು. ಈಗ Biggboss Kannada season 10ರ ಗ್ರ್ಯಾಂಡ್ ಫಿನಾಲೆ ವೀಕು ಎಂಟ್ರಿ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಅವರು ಸ್ಪರ್ಧಿಯಾಗಿ ಸದ್ಯ bbk10 race ಗೆಲುವಿನ ರೇಸ್ನಲ್ಲಿ ಅವರು drone Prathap ಅವರು ಇವಾಗ ಇದ್ದಾರೆ. ಸದ್ಯ ಗ್ರ್ಯಾಂಡ್ ಫಿನಾಲೆ ವಾರ ಚಾಲ್ತಿಯಲ್ಲಿದೆ. ಟಾಪ್ 6 ಹಂತದಲ್ಲಿ drone Prathap ಅವರು ಇದ್ದಾರೆ. ಹೀಗಿರುವಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಒಂದು ಪ್ರೆಸ್ ಮೀಟ್ ನಡೆದಿದೆ. 6 ಸ್ಪರ್ಧಿಗಳ ಮೇಲೆ Biggboss Kannada ಸೀಸನ್ 4ರ ರನ್ನರಪ್ ಮತ್ತು ಪತ್ರಕರ್ತ Kirik Keerthi ಅವರು ಮತ್ತು ಗಿಚ್ಚಿಗಿಲಿಗಿಲಿ 2ರ ರನ್ನರಪ್ ಮತ್ತು ಪತ್ರಕರ್ತೆ ಜಾಹ್ನವಿ ಅವರು ಪ್ರಶ್ನೆಗಳ ಬಾಣವನ್ನು ತೂರಿದ್ದಾರೆ. ಈ ವೇಳೆ ತಮ್ಮ ಹಳೆ ವಿವಾದದ ಕುರಿತಾಗಿ ಕರ್ನಾಟಕದ ಜನತೆಗೆ drone Prathap ಅವರು ತಲೆಬಾಗಿ ಕ್ಷಮೆಯನ್ನು ಕೇಳಿದ್ದಾರೆ. ನನ್ನಿಂದ ತಪ್ಪಾಗಿದೆ ಅಂತಲೂ drone Prathap ಅವರು ಒಪ್ಕೊಂಡಿದ್ದಾರೆ. ಹೊರಗೆ ಒಂದಷ್ಟು ಕಾಂಟ್ರವರ್ಸಿಗಳಾದವು. ಕನ್ಫೆಸ್ ಮಾಡಿಕೊಳ್ಳಲು ನಿಮಗೆ ಬಿಗ್ ಬಾಸ್ಗಿಂತ ಒಂದೊಳ್ಳೆ ವೇದಿಕೆ ಸಿಗಲ್ಲ. ನಿಮ್ಮ ಆಟವನ್ನು ನೋಡಿದರೆ ಇಲ್ಲಿವರೆಗೂ ಎಲ್ಲೂ ಕೂಡ ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ, ಹೊರಗಡೆ ಬಂದ ಮೇಲೆ ಬದಲಾಗ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿಲ್ವಲ್ಲ ಎಂದು ಡ್ರೋನ್ ಪ್ರತಾಪ್ಗೆ ಜಾಹ್ನವಿ ಅವರು ಪ್ರಶ್ನಿಸಿದರು. ಆಗ drone Prathap ಅವರು, ಕಿಚ್ಚ ಸುದೀಪ್ ಸರ್ ನನಗೆ ಚಪ್ಪಾಳೆ ಕೊಟ್ಟಾಗ ಒಂದು ಪ್ರಶ್ನೆ ಕೇಳ್ತಾರೆ, ಸಾಧನೆ ಮಧ್ಯೆ ತಪ್ಪುಗಳು ಆಗಿದೆಯಾ ಅಂತ. ನಾನು ಹೌದು ಅಂತ ಒಪ್ಕೊಂಡಿದ್ದೀನಿ. ನಾನು ಆಡಿದ ಮಾತುಗಳಿಗೆ ಕ್ಷಮೆ ಕೇಳಬೇಕು ಅಂದರೆ ಇಲ್ಲೇ ಎದ್ದು ನಿಂತು ಕೇಳ್ತೀನಿ, ಅದಕ್ಕೇನು ನನಗೆ ಹಿಂಜರಿಕೆ ಇಲ್ಲ ಎಂದು ಉತ್ತರಿಸಿದರು drone Prathap ಅವರು. ಹೌದು, ಕೆಲವು ಮಾತುಗಳನ್ನು ಹೇಳಿದ್ದೀನಿ, ನನ್ನಿಂದ ತಪ್ಪಾಗಿದೆ, ನಾನು ತಲೆಬಗ್ಗಿಸಿ ಕ್ಷಮೆ ಕೇಳ್ತೀನಿ. ನಾನು ಒಬ್ಬ ಮನುಷ್ಯನಾಗಿ ಹೊರಗಡೆ ಬದುಕುವುದಕ್ಕೆ, ನನ್ನ ಸಂಸ್ಥೆಯನ್ನು ಬೆಳೆಸೋದಕ್ಕೆ ಒಂದು ಸಣ್ಣ ಕೆಲಸ ಏನು ಮಾಡ್ತಾ ಇದ್ದೀನಿ ಅದನ್ನು ಮುಂದುವರಿಸೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ, ಮುಂದೆಯೂ ಕೊಡ್ತೀರಾ ಅಂತ ಭಾವಿಸ್ತಾ ತಲೆಬಾಗಿ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿ drone Prathap ಅವರು ಕ್ಷಮೆಯನ್ನು ಯಾಚಿಸಿದರು. ಇನ್ನು Kirik Keerthi ಅವರು ವಿನಯ್ಗೆ ನೇರವಾದಂಥ ಒಂದು ಪ್ರಶ್ನೆಯ ಚಾಟಿಯನ್ನು ಬೀಸಿದ್ರು. ಏನಾದರೂ ಆದಾಗ ಹೊರಗಡೆ ನನಗೆ ಪತ್ನಿ ಮತ್ತು ಮಗ ಇದ್ದಾರೆ, ಅವ್ರುಗಳಿಗೆ ನನ್ನಿಂದ ನೋವಾಗಬಾರ್ದು ಅಂತ ಹೇಳ್ತೀರಾ. ಪ್ರತಾಪ್ ವಿಷಯದಲ್ಲೂ ಅವರಿಗೂ ಒಂದು ಫ್ಯಾಮಿಲಿ ಇದೆ, ಅವರು ಕೂಡ ನೋಡ್ತಾ ಇರ್ತಾರೆ ಅಂತ ನಿಮ್ಗೆ ಯಾಕೆ ಗೊತ್ತಾಗಲ್ಲ ಅಂತ ಹೇಳಿ Kirik Keerthi ಅವರು ವಿನಯ್ ಅವರನ್ನು ಪ್ರಶ್ನಿಸಿದರು. ಆಗ ವಿನಯ್ ಅವರು, ನಾನು ಕೆಟ್ಟದಾಗಿ ಮಾತನಾಡಬಹುದು, ಆದರೆ ಕೆಟ್ಟದನ್ನು ಬಯಸಲ್ಲ. ಡ್ರೋನ್ ಪ್ರತಾಪ್ಗೆ ಕ್ಷಮೆ ಕೇಳಿದರು ವಿನಯ್ ಅವರು. ಪ್ರತಾಪ್ ವಿಷಯದಲ್ಲಿ ನಾನು ತಪ್ಪು ಮಾಡಿಲ್ಲ, ಮಾತಾಡಿಲ್ಲ. ಅವನು ಮಾತಾಡಿರುವ ಕೆಲವು ಮಾತುಗಳಿಗೆ ಕೊಟ್ಟಿರುವ ಸ್ಟೇಟ್ಮೆಂಟ್ಗಳಿಗೆ ತಪ್ಪು ಎನಿಸಿದಾಗ ನಾನು ಪ್ರಶ್ನೆ ಮಾಡಿದ್ದೇನೆ. ಪ್ರತಾಪ್ನ ಕೆಳಗೆ ಹಾಕಿ ಹೊರಗಿನ ವಿಷಯವನ್ನು ಮಾತನಾಡಿಲ್ಲ, ಉಲ್ಟಾ ಪ್ರಶ್ನೆಗಳನ್ನು ಮಾಡಿದ್ದೇನೆ ಹೊರತು ಬೇರೆ ಮಾತಾಡಿಲ್ಲ ಅಂತ ಹೇಳಿ ವಿನಯ್ ಅವರು ಸ್ಪಷ್ಟಪಡಿಸಿದ್ದಾರೆ.